ನಿಂಬೆಹಣ್ಣು ಹುಳಿ ಹುಳಿ ನಿಂಬೆಹಣ್ಣು ಹುಳಿ ಹುಳಿ ನಿಂಬೆಹಣ್ಣು ಹುಳಿ ಹುಳಿ, ಬಾಯೆಲ್ಲ ಜುಮ್ ಆಗ್ತದೆ, ಅಲ್ಲಿ ಜುಮ್ ಆಗ್ತದೆ ಹುಳಿ ಅಂತ ಅನ್ಕೊಂಡ್ರೆ ಇಮಿಡಿಯೇಟ್ ಆಗಿ ಬಾಯಲ್ಲಿ ನೀರು ಬರುತ್ತೆ, ಹಲ್ಲು ಜುಮ್ ಅನ್ನತ್ತೆ, ಆಹ್ ಅಂತ ಅನ್ಸುತ್ತೆ. ನಿಂಬೆಹಣ್ಣು ಇಲ್ಲ, ಹುಳಿನೂ ಇಲ್ಲ, ಎಂಥದೂ ಇಲ್ಲ. ನೀವು ವಿಡಿಯೋ ನೋಡ್ತಾ ಇದ್ದೀರಾ, ನಾನು ನಿಮ್ಮ ಮುಂದೆ ಕೂತಿದ್ದೀನಿ. ಏ ನಿನ್ಗೇನ್ ಬಿಡಪ್ಪ, ನೀನ್ ಐ ಟಿಲಿ ಕೆಲಸ ಮಾಡ್ತೀಯಾ, ನಿಂಗೇನ್ ಸ್ಟ್ರೆಸ್ಸು ಅಂತ ತುಂಬಾ ಜನ ರಿಲೇಟಿವ್ಸು ಫ್ರೆಂಡ್ಸು ನೀವು ಅಕಸ್ಮಾತ್ I T B ಟಿಲಿ ಕೆಲಸ ಮಾಡ್ತಾ ಇದ್ರೆ ಜೋಕ್ ಮಾಡಿರ್ತಾರೆ. ಬಟ್ ನಾವೆಲ್ಲರೂ ಅರ್ಥ ಮಾಡ್ಕೋಬೇಕು, ಐ ಟಿಯಲ್ಲಿ ಕೆಲಸ ಮಾಡೋರು ಅಥವಾ ಯಾವುದೇ ಒಂದು ಈ ತರದ ಒಂದು ಸಾಫ್ಟ್ವೇರ್ ರಿಲೇಟೆಡ್ ಕಂಪ್ಯೂಟರ್ ಮುಂದೆ ಅವರ್ಗಟ್ಲೆ ಕುತ್ಕೊಂಡು ಕೆಲಸ ಮಾಡೋರ್ಗೆ ವಿಪರೀತವಾಗಿ ಸ್ಟ್ರೆಸ್ ಇರುತ್ತೆ. ನಾವು ದೈಹಿಕವಾಗಿ ಅವ್ರು ಅಷ್ಟೊಂದು ಏನೋ ಒಂದು ಲೇಬರ್ ವರ್ಕ್ ಮಾಡೋ ತರ ಕಾಣಿಸ್ತಾ ಇಲ್ಲ, ಅದರಿಂದ ಆರಾಮಾಗಿದ್ದಾರೆ ಅವರು, ಆರಾಮಾಗಿ ಸಂಪಾದನೆ ಮಾಡ್ತಾರೆ ಅಂತ ಅನ್ಕೊಳ್ತೀವಿ. ಖಂಡಿತ ಇಲ್ಲ. ಪಾಪ ಆ ತರ ಯಂಗ್ಸ್ಟರ್ಸ್ಗಳು I T ಕೆಲಸದಲ್ಲಿ ಕೆಲಸ ಮಾಡೋರು ತುಂಬಾ ಆಳವಾದ ಒಂದು ಮಾನಸಿಕವಾದ ಕಿರಿಕಿರಿ ಅಥವಾ ಒತ್ತಡ ಅಥವಾ ಸ್ಟ್ರೆಸ್ಸಿಗೆ ಒಳಗಾಗಿ ಚಿತ್ರ ವಿಚಿತ್ರ ಸಮಸ್ಯೆಗಳಲ್ಲಿ ಬರೋರು ತುಂಬಾ ಜನ ಇದ್ದಾರೆ. ಸೊ ಇವತ್ತಿನ ವಿಶೇಷವಾದ ಸಂಚಿಕೆಯಲ್ಲಿ ಈ ಐ ಟಿಯ ಒಂದು ಫೀಲ್ಡಲ್ಲಿ ಕೆಲಸ ಮಾಡ್ತಾ ಇದ್ರೂ ವಿಪರೀತ ಒತ್ತಡಕ್ಕೆ ಒಳಗಾಗೋರ್ಗೆ ಹೇಗೆ ಒಂದು ಪರಿಹಾರವನ್ನ ಸುಲಭವಾಗಿ ನಾವೇ ಕಂಡುಕೊಳ್ಬಹುದು. ಯಾಕಂದ್ರೆ ಎಷ್ಟೋ ಸಾರಿ ನಾವು ಕೇಳ್ತಿರ್ತೀವಿ, ಹನ್ನೆರಡು ಗಂಟೆಗಳ ಕಮ್ಮಿ ನಾವು ಹದಿನೆಂಟು ಗಂಟೆಗಳ ಕಾಲ ಕೆಲಸ ಮಾಡಿದ್ರೂ ಕೂಡ ಅಯ್ಯೋ ಸಾಕಾಗ್ತಾ ಇಲ್ಲ ಅಂತ ಹೇಳ್ತಾರೆ ಅಂತ. ಸೊ ಅವ್ರಿಗೆ ನಾವು ತುಂಬ ಒಂದು ಪ್ರೊಲಾಂಗ್ಡ್ ಪ್ರೊಸೀಜರ್ನ ಮಾಡ್ಕೊಳ್ಳಿ ಅಂತ ಹೇಳಿದ್ರೆ ಪಾಪ ಅವ್ರಿಗೆ ಮಾಡ್ಕೊಳ್ಳೋಕೆ ಸಮಯನೂ ಆಗೋದಿಲ್ಲ. ಅದರಿಂದ ತುಂಬ ಶಾರ್ಟ್ ಪೀರಿಯಡಲ್ಲಿ ಎಫೆಕ್ಟಿವ್ ಆಗಿ ಯಾವ ಥರ ರಿಲ್ಯಾಕ್ಸೇಷನ್ ಮಾಡಿಕೊಂಡು ತಮ್ಮ ಮಾನಸಿಕ ಆರೋಗ್ಯವನ್ನ ಮತ್ತು ಆ ಒಂದು ಒತ್ತಡದಿಂದ ಬಚಾವಾಗಿ ದೈಹಿಕ ಆರೋಗ್ಯವನ್ನ ಕಾಪಾಡ್ಕೊಳ್ಬಹುದು ಅಂತ ಈ ಒಂದು ಸಂಚಿಕೆಯಲ್ಲಿ ತಿಳ್ಕೊಳ್ಳೋಣ. ವೀಕ್ಷಕರೇ, ನಾವು ಐ ಟಿಲಿ ಕೆಲಸ ಮಾಡ್ತೀವಿ, ನಮ್ಗೇನು ಅಷ್ಟು ಸ್ಟ್ರೆಸ್ ಇಲ್ಲ ಬಿಡು ಅಂತ ಅನ್ಕೊಳ್ಬೇಡಿ. ಕೆಲಸ ಮಾಡ್ಬೇಕಾದ್ರೆ ಆ ಒಂದು ಒತ್ತಡ ಒಳ್ಳೆಯ ರೀತಿಯಲ್ಲೇ ನಮಗೆ ಹೆಲ್ಪ್ ಆಗ್ತಾ ಇದ್ರೂ ಕೂಡ ಪ್ರೊಲಾಂಗ್ಡ್ ಆಗಿ ಬೇರೆ ಬೇರೆ ಇಮೋಷನ್ಸ್ ಅದ್ರ ಜೊತೆಲಿ ಬಂದಾಗ ನಮ್ಮ ದೇಹದಲ್ಲೂ ಕೂಡ ಆ ಒಂದು ಸ್ಯಾಚುರೇಷನ್ ಪಾಯಿಂಟ್ ತುಂಬಾ ಬೇಗ ಬಂದ್ಬಿಡುತ್ತೆ. ಅದಕ್ಕೆ ತುಂಬಾ ಜನ ಐ ಟಿಲಿ ಕೆಲಸ ಮಾಡೋರು ತುಂಬಾ ಬೇಗ ರಿಟೈರ್ಡ್ ಆಗುವಂತ ಒಂದು ಫಿಗರ್ಸ್ನು ನಾವು ನೋಡ್ತಾ ಇರ್ತೀವಿ. ವೆಲ್, ಮೊದಲನೇದಾಗಿ ತುಂಬಾ ಸುಲಭವಾಗಿ ಯಾವಾಗ ಬೇಕಾದ್ರೂ ಬೆಳಗ್ಗೆ ನೀವು ಆಫೀಸ್ಗೆ ಹೋಗೋಕ್ಕಿಂತ ಮುಂಚೆನೋ ಅಥವಾ ಒಂದು ಸಣ್ಣ ಬ್ರೇಕ್ ತಗೊಂಡು ಅಥವಾ ಸಿಸ್ಟಮ್ ಮುಂದೆನೆ ಕಣ್ಮುಚ್ಚೋ ಅಥವಾ ಮನೆಗೆ ವಾಪಸ್ ಬಂದ್ಮೇಲೋ ಅಟ್ಲೀಸ್ಟ್ ಒಂದು three to five minutes deep ಬ್ರೀದಿಂಗನ್ನು ಖಂಡಿತವಾಗಿಯೂ ನೀವು ಪ್ರಾಕ್ಟೀಸ್ ಮಾಡ್ಕೋಬೇಕು. ಸಾಧ್ಯ ಆದರೆ ದಿನದಲ್ಲಿ ಮೂರ್ನಾಲ್ಕು ಬಾರಿ ಇದನ್ನು ಮಾಡಿದ್ರೆ ಒಳ್ಳೇದು. ಟೂ ತ್ರೀ ಮಿನಿಟ್ಸ್ ಮಾಡಿದ್ರೂ ಸಾಕು. ಡೀಪ್ ಬ್ರೀದಿಂಗ್ ಅಂದರೆ ನೀವು ಜೋರಾಗಿ ಸೌಂಡ್ ಬರೋ ಥರ ಉಸಿರಾಡಬೇಕು ಅಂತ ಏನೂ ಇಲ್ಲ. ರಿಲ್ಯಾಕ್ಸ್ಡಾಗಿ ಕೂತ್ಕೊಳ್ಳಿ, ಡೀಪ್ ಕಾನ್ಷಿಯಸ್ ಬ್ರೀದಿಂಗ್, ಈ ರೀತಿ ಕಾನ್ಷಿಯಸ್ ಆಗಿ deep breathe in and breathe out ಮಾಡಿ. ಇಮಿಡಿಯೇಟ್ ಆಗಿ ನಿಮ್ಮ ಮೆದುಳಲ್ಲಿ ಆ ರಿಲ್ಯಾಕ್ಸೇಷನ್ ಮೋಡ್ ಸ್ವಿಚ್ ಆನ್ ಆಗುತ್ತೆ. ಎಷ್ಟೋ ಸ್ಟ್ರೆಸ್ಸನ್ನು ನಿಮ್ಮ ದೇಹದ ಮೂಲಕ ನೀವೇ ರಿಲೀವ್ ಮಾಡ್ಕೊಳ್ಳೋಕೆ ನಿಮಗೆ ನೀವೇ ಸಹಾಯ ಮಾಡ್ತಾ ಇರ್ತೀರಾ. So deep breathing is an extremely effective and very very helpful, especially ನೀವು ಈ ಥರದೊಂದು ಸ್ಟ್ರೆಸ್ಫುಲ್ ಜಾಬ್ಗಳನ್ನು ಮಾಡ್ತಾ ಇದ್ದಾಗ. ಅದು ಮೀಟಿಂಗ್ಗಿಂತ ಮುಂಚೆ ನೀವು ಒಂದೆರಡು ನಿಮಿಷ ಡೀಪ್ ಬ್ರೀದಿಂಗ್ ಮಾಡ್ಕೊಂಡು ಹೋಗೋದಿರ್ಬೋದು, ಅಥವಾ ಮೀಟಿಂಗಲ್ಲಿ ಚೆನ್ನಾಗಿ ನಿಮ್ಗೇನಾದರೂ ಬೈದು ವರ್ಕ್ ಪ್ರೆಷರ್ ಕೊಟ್ಟು ಕಳಿಸಿದಾಗ ವಾಪಸ್ ಬಂದಮೇಲೆ ಅಯ್ಯೋ ಹೇಗಪ್ಪ ಈ ಪ್ರಾಜೆಕ್ಟ್ ಹ್ಯಾಂಡಲ್ ಮಾಡಲಿ ಅಂತ ಆತಂಕ ಆದಾಗ ಡೀಪ್ ಬ್ರೀದಿಂಗ್ ಮಾಡ್ಕೊಂಡು ನೀವು ಆ ಕೆಲಸವನ್ನು ಶುರು ಮಾಡ್ಬೋದಿರ್ಬೋದು. Anything of the this sort is definitely going to help. ಇನ್ನು ಎರಡನೇದು, ನಾವು ಇದಕ್ಕೆ progressive muscle relaxation P M R ಅಂತ ಕರಿತೀವಿ. ಇದು ನೀವು ದಿನದಲ್ಲಿ ಯಾವಾಗ ಬೇಕಾದ್ರೂ ಮಾಡಬಹುದು, ಬೆಳಗ್ಗೆ ಅಥವಾ after you come back. Even ನೀವು ಆಫೀಸಲ್ಲೂ ಒಂದು ಹತ್ತು ನಿಮಿಷ ಟೀ ಬ್ರೇಕ್ ಅದು ಇದು ತಗೊಳ್ತಿರಲ್ಲ, ಅವಾಗಲೂ ಮಾಡಬಹುದು. ನೀವು ಹಂತ ಹಂತವಾಗಿ ಪಾದದಿಂದ ತಲೆವರೆಗೂ ಒಂದೊಂದು ಗ್ರೂಪ್ ಆಫ್ ಮಸಲ್ಸ್ ಅನ್ನ ಒಂದು ರಿದಮ್ ಅಲ್ಲಿ ಟೈಟ್ ಮಾಡಿ ರಿಲೀಸ್ ಮಾಡೋದು, ಟೈಟ್ ಮಾಡಿ ರಿಲೀಸ್ ಮಾಡೋದು ಮಾಡ್ಕೊಂಡು ಹೋಗ್ಬೇಕು. ಫಾರ್ ಎಕ್ಸಾಂಪಲ್, ಈಗಲೇ ನೀವು ಈ ವಿಡಿಯೋ ನೋಡ್ತಾ ಇದ್ದಾಗ ಬೇಕಾದ್ರೆ ಟ್ರೈ ಮಾಡಬಹುದು. ನಿಮ್ಮ ಪಾದದಲ್ಲಿರುವಂತಹ ಒಂದು ಗ್ರೂಪ್ ಆಫ್ ಮಸಲ್ಸ್, ಪಾದದ ಮಾತ್ರ ಫೋಕಸ್ ಮಾಡಿ ಜಸ್ಟ್ ಟೈಟ್ ಅಪ್ ಮಾಡಿ, ಹೀಗೆ ಒಂದು ಟೈಟ್ ಹೋಲ್ಡ್ ತಗೊಂಡು ರಿಲ್ಯಾಕ್ಸ್ ಮಾಡಿ. ಆ ರಿಲ್ಯಾಕ್ಸೇಷನ್ನ ನಿಮ್ಮ ಪಾದದಲ್ಲಿ ಒಂದ್ ಎರಡು ಮೂರು ನಿಮಿಷ ಅನುಭವಿಸಿ. ಆಮೇಲೆ ಮೀನಿನ ಕಂಡ ಅಂತ ಹೇಳ್ತೀವಲ್ಲ, ಕಾಫ್ ಮಸಲ್ಸ್, ಅಲ್ಲಿಗೆ ಗಮನ ತಗೊಂಡು ಬನ್ನಿ. ಟೈಟ್ ಮಾಡಿ, ಆದಷ್ಟು ಟೈಟ್ ಮಾಡಿ, ಇನ್ನೂ ಟೈಟ್ ಮಾಡಿ, ರಿಲ್ಯಾಕ್ಸ್ ರಿಲ್ಯಾಕ್ಸ್ ಮಾಡಿ, ರಿಲ್ಯಾಕ್ಸ್ ಮಾಡಿ. ಆ ಪಾದ ರಿಲ್ಯಾಕ್ಸ್ ಆಗ್ತಾ ಇದೆ ಅಂತ ಅನ್ಕೊಳ್ಳಿ. ಈ ಥರ ಪ್ರೋಗ್ರೆಸಿವ್ ಆಗಿ ನಿಮ್ಮ ಕುತ್ತಿಗೆ, ಭುಜದವರೆಗೂ ನೀವು ಆ ರಿಲ್ಯಾಕ್ಸೇಷನ್ ಅಥವಾ ಇಲ್ಲಿ ನಿಮ್ಗೆ ಎಲ್ಲಿವರೆಗೂ ಟೈಟ್ನಿಂಗ್ ಫೀಲ್ ಆಗುತ್ತೋ ಅಲ್ಲಿವರೆಗೂ ನೀವು ಈ ಥರ ಮಾಡ್ಕೊಳ್ತಾ ಹೋಗಬಹುದು. ನಾವು ಯಾವಾಗ ತುಂಬ ಒತ್ತಡಕ್ಕೊಳಗಾಗ್ತೀವೋ ನಮ್ಮ ದೇಹನೇ ಸಫರ್ ಆಗೋದು. ನಮ್ಮ ದೇಹನ ರಿಲ್ಯಾಕ್ಸ್ ಮಾಡ್ತಾ ಇದ್ರೆ ನಮ್ಮ ಮೈಂಡ್ಗೂ ಹೆಲ್ಪ್ ಆಗುತ್ತೆ. ಸೊ ಈ ಇಂಟರ್ ಕನೆಕ್ಟೆಡ್ನೆಸ್ಸನ್ನು ನಮ್ಮ ಯೋಗ ಸೈನ್ಸಸ್ಸಲ್ಲೆಲ್ಲ ಸಾವಿರಾರು ವರ್ಷದಿಂದ ಹೇಳಿದ್ದಾರೆ. ಬಟ್ ನಮ್ಗೇನು ಅನ್ಸುತ್ತೆ, ನಾನು ಸ್ಟ್ರೆಸ್ ಇರೋದು ನಂದು ಪ್ರಾಜೆಕ್ಟಲ್ಲಿ, ನಾನು ಇದು ಮಾಡಿದ್ರೆ ಸರಿ ಹೋಗುತ್ತಾ ಅನ್ಸುತ್ತೆ. ಅಥವಾ ನಾನು ಸ್ಟ್ರೆಸ್ ಮಾಡ್ಕೊಂಡಿದ್ದ ಮೈಂಡಲ್ಲಿ ನಂಗೆ ಯಾಕೆ ಅಲ್ಸರ್ ಬಂತು, ನಂಗೆ ಯಾಕೆ ಗ್ಯಾಸ್ಟ್ರಿಕ್ ಬಂತು, ನನಗೆ ಯಾಕೆ ಪೀರಿಯಡ್ಸ್ ಇಂಬ್ಯಾಲೆನ್ಸ್ ಆಯಿತು ಅಂತ ಅನ್ಕೊಳ್ತೀವಿ. ಇಷ್ಟೆಲ್ಲ ಓದಿರೋರು, I T ಫೀಲ್ಡಲ್ಲಿ ಅಷ್ಟೆಲ್ಲ ಕ್ರೆಡಿಟ್ ತೊಗೊಂಡಿರೋರು ಇಷ್ಟು ಸಿಂಪಲ್ ಕಾಮನ್ ಸೆನ್ಸಲ್ಲಿ ಫೇಲ್ ಆಗಿಬಿಟ್ಟು ದೊಡ್ಡ ದೊಡ್ಡ ಕಾಯಿಲೆ ಬರೆಸ್ಕೊಂಡ್ಬಿಡ್ತಾರೆ unfortunately. But the smart person will know how constantly we are exchanging information between body and mind ಅಲ್ವಾ? So this is very very important and extremely effective. ನಾನು ಇವಾಗ ಹೇಳ್ಕೊಟ್ಟಿದ್ದು. ನಿಮಗೆ ಟೈಮ್ ಜಾಸ್ತಿ ಇತ್ತಾ ನಿಧಾನವಾಗಿ ಮಾಡ್ಕೊಂಡು ಹೋಗಿ, ಟೈಮ್ ಇಲ್ವಾ ಸ್ವಲ್ಪ ಫಾಸ್ಟಾಗಿ ಮಾಡ್ಕೊಂಡು ಹೋಗಿ. ಬಟ್ ನಿಮ್ಮ ದೇಹ ನೀವೇ ಕಾಪಾಡ್ಕೊಳ್ಬೇಕು ಈ ರೀತಿ ಮಾಡ್ತಾ ಅಲ್ವಾ? ಇನ್ನು ಮೂರನೇ ತುಂಬ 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 ಎಫೆಕ್ಟಿವ್ ಟೆಕ್ನಿಕ್ ಅಂಡ್ ಪರ್ಸನಲಿ ನನ್ನ ಫೇವ್ರೇಟ್ ಯಾವ್ದಪ್ಪ ಅಂದ್ರೆ ವಿಜುವಲೈಸೇಷನ್. ನೋಡಿ, ಕಂಪ್ಯೂಟರ್ ಮುಂದೆ ಮಾನಿಟರ್ನ ನೋಡಿ ನೋಡಿ ಎಷ್ಟೋ ಸತಿ ಪಾಪ ಹೇಳ್ತಾರೆ ಸಾಫ್ಟ್ವೇರ್ ಇಂಜಿನಿಯರ್, ಕಣ್ಣು ಉರಿ ಬಂದ್ಬಿಡುತ್ತೆ ಮೇಡಮ್, ಮೈಂಡೆಲ್ಲ ಒಂಥರ ಆಗ್ಬಿಡುತ್ತೆ, ಆಗ ಯಾರಾದ್ರೂ ಮಾತಾಡಿದ್ರು ಯಾಕೆ ಅವ್ರು ಮಾತಾಡ್ತಾ ಇದಾರೆ ಹೊಡೆದ್ಬಿಡೋಣ ಅನ್ಸುತ್ತೆ ಅಂತೆಲ್ಲ ಹೇಳ್ತಿರ್ತಾರೆ ಪಾಪ. ಸೊ ನಿಮಗೆ ಯಾವಾಗ ಬ್ರೇಕ್ ತಗೊಳಕ್ ಸಿಸ್ಟಮ್ ಮುಂದೆನೇ ಕೆಲವು ಸತಿ ನಾವು ಸಿಸ್ಟಮ್ ಮುಂದೆ ಕಣ್ಣು ಮುಚ್ಕೊಂಡು ಕೂತ್ಕೋಬಹುದಲ್ವಾ ಒಂದೆರಡು ನಿಮಿಷ. ನೀವು ಬೇಕಾದ್ರೆ ಒಂದು ಟೂ ಅವರ್ಸ್ಗೆ ಒಂದ್ಸತಿ ಅಥವಾ ಫೋರ್ ಅವರ್ಸ್ಗೆ ಒಂದ್ಸತಿ ಈ ತರ ಸಣ್ಣದಾಗಿ ನಿಮ್ಗೆ ಎಷ್ಟು ಟೈಮ್ ಸಿಗುತ್ತೋ ಅಷ್ಟು ಟೈಮಲ್ಲಿ ನೀವು ಮಾಡ್ಕೋಬಹುದು. ಏನದು, ಯಾವ ಕಲ್ಪನೆ? ಕಣ್ಣು ಮುಚ್ಕೊಂಡು ನಿಧಾನವಾಗಿ ಒಂದು ಅತ್ಯಂತ ಅಮೋಘವಾದ ಸುಂದರವಾದ ದೃಶ್ಯೀಕರಣವನ್ನ ಮನಸ್ಸಿನಲ್ಲಿ ಮೂಡಿಸ್ಕೊಳ್ಳಿ. ನಾವು ಕಣ್ಮುಚ್ಕೊಂಡು ರಿಸರ್ಚ್ ಪ್ರೂವ್ ಮಾಡಿದೆ ಇದನ್ನ. ಕಣ್ಮುಚ್ಕೊಂಡು ನಾನೀಗ ಬೀಚಿನ ದಡದಲ್ಲಿ ಕೂತಿದ್ದೀನಿ, ಸಮುದ್ರದ ನೀರಿನ ಅಲೆಗಳು ನನ್ನ ರಿಲ್ಯಾಕ್ಸ್ ಮಾಡ್ತಾ ಇದೆ, ನಾನು ನಿಧಾನವಾಗಿ ಆ ಸ್ಯಾಂಡ್ ಮೇಲೆ ನಡೀತಾ ನನ್ನ ಫುಟ್ ಪ್ರಿಂಟ್ಸ್ ನನ್ನ ಹಿಂದೆ ಬರ್ತಾ ನೋಡಿ ಎಂಜಾಯ್ ಮಾಡ್ತಾ ಇದ್ದೀನಿ, ಆ ಹಾಗೇ ರಿಲ್ಯಾಕ್ಸ್ಡ್ ಆಗಿ ಬೀಚ್ ಸೈಡಲ್ಲಿ ಮಲ್ಕೊಂಡಿದ್ದೀನಿ, ಎಷ್ಟು ತಣ್ಣಗೆ ಫ್ರೆಶ್ಗೆ ಅನ್ನಿಸ್ತಾ ಇದೆ ನಂಗೆ ಗಾಳಿ, ಆಹಾ, ಆ ನೀರಿನ ಅಲೆಗಳು ನನ್ನ ಮೇಲೆ ಬಂದು ನನ್ನ ಬಾಡಿನ ಆ ನೀರು ಪೂರ್ತಿಯಾಗಿ ಹಾಗೇ ರಿಲ್ಯಾಕ್ಸ್ ಮಾಡಿದೆ. ಈ ಥರ ವಿಜುವಲೈಸೇಷನ್ ಜಸ್ಟ್ ಒಂದು ಟೂ ತ್ರೀ ಮಿನಿಟ್ಸ್ ಮಾಡಿಕೊಂಡ್ರೆ ಲಿಟ್ರಲಿ, ಇದು ಉತ್ಪ್ರೇಕ್ಷೆ ಅಲ್ಲ, ಇದು ರಿಸರ್ಚ್ಗಳು ಹೇಳಿರೋದು, ಲಿಟ್ರಲಿ ನಿಮಗೆ ಬೀಚ್ ಸೈಡಿಗೆ ಹೋದಾಗ ಯಾವ ಡೀಪ್ ಸೆನ್ಸ್ ಆಫ್ ರಿಲ್ಯಾಕ್ಸೇಷನ್ ನೀವು ಅನುಭವಿಸ್ತೀರೋ, ಇಮಿಡಿಯೇಟಾಗಿ ಬ್ರೇನು ಆ ಒಂದು ಸ್ಟ್ರೆಸ್ ರಿಲೀಫನ್ನು, ಹ್ಯಾಪಿ ಹಾರ್ಮೋನ್ಸನ್ನು ರಿಲೀಸ್ ಮಾಡುತ್ತೆ. ನಾನು ಒಂದ್ಸತಿ ಹೇಳಿದ್ದೆ ನಿಮಗೆ, ಬೇಕಾದರೆ ನೀವು ಫಸ್ಟ್ ಟೈಮ್ ಇದನ್ನು ಕೇಳಿಸ್ಕೊಳ್ತಾ ಇದ್ರೆ ಟ್ರೈ ಮಾಡಬಹುದು, ಈಗಲೇ ಟ್ರೈ ಮಾಡ್ಬೋದು. ವಿಡಿಯೋ ಪಾಸ್ ಮಾಡಿ ಒಂದೆರಡು ನಿಮಿಷ ನಿಂಬೆಹಣ್ಣು ಹುಳಿ ಹುಳಿ ನಿಂಬೆಹಣ್ಣು ಹುಳಿ ಹುಳಿ ನಿಂಬೆಹಣ್ಣು ಹುಳಿ ಹುಳಿ, ಬಾಯೆಲ್ಲ ಜುಮ್ ಆಗ್ತದೆ, ಅಲ್ಲಿ ಜುಮ್ ಆಗ್ತದೆ ಹುಳಿ ಅಂತ ಅನ್ಕೊಂಡ್ರೆ ಇಮಿಡಿಯೇಟ್ ಆಗಿ ಬಾಯಲ್ಲಿ ನೀರು ಬರುತ್ತೆ, ಅಲ್ಲಿ ಜುಮ್ ಅನ್ನತ್ತೆ, ಆಹ್ ಅಂತ ಅನ್ಸುತ್ತೆ. ನಿಂಬೆಹಣ್ಣು ಇಲ್ಲ, ಹುಳಿನೂ ಇಲ್ಲ, ಎಂಥದ್ದು ಇಲ್ಲ. ನೀವು ವಿಡಿಯೋ ನೋಡ್ತಾ ಇದ್ದೀರಾ, ನಾನು ನಿಮ್ಮ ಮುಂದೆ ಕೂತಿದ್ದೀನಿ ಅಷ್ಟೇ. ಆದರೆ ನೀವು ಆ ವಿಜುವಲೈಸೇಷನ್ ಮಾಡಿದಾಗ ಬ್ರೈನ್ ಇಮಿಡಿಯೇಟ್ ಆಗಿ ಹೇಗೆ ಆ ರೆಸ್ಪಾನ್ಸನ್ನು ಬಾಡಿಲಿ ತೊಗೊಂಬರುತ್ತೆ, that is a proof. ಹೋಗ್ಲಿ, ನಿಮ್ಮ ಹಳೆ ಲವರ್ನ ನೆನೆಸ್ಕೊಳ್ಳಿ, ಅಯ್ಯೋ ಹಂಗೆ ಮಾಡಿದ್ರು ಹಂಗೆ ಮಾಡಿದ್ರು ಅಂತ. ಇಮಿಡಿಯೇಟಾಗಿ ಒಂಥರ ಬಾಡಿ ಎಲ್ಲ ಟೈಟಾಗಿ ಮನಸ್ಸೆಲ್ಲ ಒಂಥರ ಆಗಿ ಕಣ್ಣಲ್ಲಿ ನೀರೇ ಬಂದ್ಬಿಡುತ್ತೆ. ಹೇಗೆ? It is not real, but how is it happening? Yes, that is the beauty of the brain. ಅದೊಂದು ವರ ಕೂಡ, ಸರಿಯಾಗಿ ಉಪಯೋಗಿಸದೇ ಇದ್ರೆ ಇದೊಂದು ಶಾಪ ಕೂಡ. ಸೊ ಈ ಮೆಥಡ್ ಖಂಡಿತ ಅಮೇಸಿಂಗ್. ಬರೀ ಐ ಟಿಲೆಲ್ಲ ಯಾರು ಬೇಕಾದ್ರೂ ಇದನ್ನ ಯೂಸ್ ಮಾಡ್ಬೋದು ರೀ. ಬಟ್ ನಮಗೆ ನಾವು ಸೆಲ್ಫ್ ಬ್ರೇಕ್ ತಗೊಳ್ಳೋದು, ನಾವು ಇವಾಗೆಲ್ಲ ಹೀಗೆ ಮೊಬೈಲಲ್ಲಿ ರೀಲ್ಸ್ ಓಡಿಸೋದು ಅಷ್ಟೇ ಅಂತ ಅನ್ಕೊಂಡಿದೀವಿ ಹೊರತು, this is the real break that the body demands and requires. So that's that's an amazing third technique that I've told. ಈ ಮೂರಲ್ಲಿ ನಿಮ್ಮ ಫೇವ್ರೆಟ್ ಟೆಕ್ನಿಕ್ ಯಾವುದು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದನ್ನ ಮರಿಬೇಡಿ. ಇನ್ನು ನಾನು ತುಂಬಾ ಜನ I T ಅವರು, ಯಂಗ್ಸ್ಟರ್ಸ್ ಯಾರು ಟ್ರೀಟ್ಮೆಂಟ್ಗೆ ಬರ್ತಾರೆ ಅವರಲ್ಲಿ ನೋಡಿರೋ ತುಂಬಾ ಮುಖ್ಯವಾದ ಅಂಶ ಏನ್ ಗೊತ್ತಾ ನಾನು ಅಬ್ಸರ್ವ್ ಮಾಡಿರೋದು? The feeling of lack. ಅವರಿಗೆ ಏನೋ ಕಮ್ಮಿ ಇದೆ ಕಮ್ಮಿ ಇದೆ, ಅಯ್ಯೋ ನನ್ನ ಫ್ರೆಂಡ್ ಆಲ್ರೆಡಿ ಪ್ರಮೋಷನ್ ತೊಗೊಂಬಿಟ್ಟ, ಅವನು ಆಲ್ರೆಡಿ ಜರ್ಮನಿಗೆ ಹೋಗ್ಬಿಟ್ಟಿದ್ದಾನೆ, ಓ ಅವನ ಸರ್ಟಿಫಿಕೇಶನ್ ತೊಗೊಂಬಿಟ್ಟ, ಓ ಆಲ್ರೆಡಿ ಕಾರ್ ತೊಗೊಂಬಿಟ್ಟಿದ್ದಾನಂತೆ, ಅವ್ರ ಮನೆಗೆ ಆಲ್ರೆಡಿ ಬಾಡಿಗೆ ಬರುತ್ತೆ. ಸೊ ಆ ಕೊರತೆ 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 ಕೊರತೆ, this is so pathetic for the system. ಯಾಕ್ರಿ ಯಾಕೆ ಇಷ್ಟು ಹರಿಲಿದ್ದೀರಾ? ಇರ್ಲಿ ಪರವಾಗಿಲ್ಲ, ಒಂದ್ ಎರಡು ವರ್ಷ ನೀವು ಲೇಟಾಗಿ ಅಚೀವ್ ಮಾಡಿ, ಒಂದ್ ಸ್ವಲ್ಪ ನಿಧಾನವಾಗಿ ಮಾಡಿ. Why are you in a hurry? ಯಾರು ಗೊತ್ತೋ ಅವರೆಲ್ಲ ಬೇಗ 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 ಪ್ರೋಗ್ರೆಸ್ ಆಗಿ ನಿಮ್ಗಿಂತ ಹತ್ತು ವರ್ಷ ಮುಂಚೆನೆ ರಿಟೈರ್ಡ್ ಆಗಬಹುದು. What is the hurry, you tell me? Take it easy. ಹಂಗಂತ ಲೆಥಾರ್ಜಿಕ್ ಆಗಿ ಏನು ಮಾಡದೆ ಕೂತ್ಕೊಳ್ಳಿ ಅಂತ ನಾನು ಹೇಳ್ತಾ ಇಲ್ಲ. ಬಟ್ ಯಾರ್ದೋ ಒಂದು ಲೈಫ್ ಸ್ಕೇಲ್ ಅನ್ನು ನೋಡ್ಕೊಂಡು ನೀವು ವೇಸ್ಟು, ನೀವು ಮಾಡಿಲ್ಲ ಅದಕ್ಕೆ ಏನೋ ಆಗೋಯ್ತು ಅಂತ ಒಳ್ಳೆ ಭೂಕಂಪ ಇನ್ನೇನು ಐದು ನಿಮಿಷದಲ್ಲಿ ಬರೋ ರೇಂಜ್ಗೆಲ್ಲ ಪ್ಯಾನಿಕ್ ಆಗಬೇಡಿ. ಈ ಮೈಂಡ್ ಸೆಟ್ ತುಂಬ ಜನ ಸಾಫ್ಟ್ವೇರ್ ಇಂಜಿನಿಯರ್ಸ್ಗಿರುತ್ತೆ. So please take it easy. ಇನ್ನು ತುಂಬ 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 ಇಂಪಾರ್ಟೆಂಟ್ ಈ ಲ್ಯಾಕ್ ಫೀಲಿಂಗಿಂದ ಹೊರಗಡೆ ಬರೋದು. ಚಿಕ್ಕ ವಯಸ್ಸಿಂದ ಹೀಗೆ ಪ್ರೋಗ್ರಾಮ್ ಮಾಡಿಬಿಟ್ಟಿರ್ತಾರೆ, ನಾನು ಹೇಳಿದ ತಕ್ಷಣ ಅದು ಹೊರಗಡೆ ಬರೋಕ್ಕೆ ಸಾಧ್ಯ ಆಗದೆ ಇರಬಹುದು. Please please spend some time thinking of what you have, which ಅಕಸ್ಮಾತ್ ನಿಮಗೆ ಕಾಂಪಿಟೇಷನಲ್ಲೇ ಲೈಫ್ ನೋಡಬೇಕು, ಆ ಥರನೇ ಮೈಂಡ್ ಫಿಕ್ಸ್ ಆಗೋಗಿದೆ ಅಂದರೆ ಆ್ಯಕ್ಚುಲಿ ಇದು ಹೀಗೆ ಮಾಡೋದು ಒಳ್ಳೇದಲ್ಲ. ಬಟ್ ಸ್ಟಿಲ್, ಯಾಕಂದರೆ ನಾನು ಎಷ್ಟು ಹೇಳಿದ್ರು ಕೆಲವ್ರಿಗೆ ಅದು ಮೈಂಡಿಂದ ಅಯ್ಯೋ ಅವ್ರು ಹಂಗೆ ಇವ್ರು ಹಿಂಗೆ ಅನ್ನೋದು ಹೋಗೋದೇ ಇಲ್ಲ, ಸ್ವಂತ ಬ್ರದರ್ ಸಿಸ್ಟರ್ಸ್ ಜೊತೆಲೆ ಅದು ಬಂದ್ಬಿಡುತ್ತೆ. ಅವಾಗ ಏನು ನಿಮ್ಮ ಹತ್ರ ಇದೆ ಅವ್ರ ಹತ್ರ ಇಲ್ಲದೆ ಇರೋದು, what is that feeling or item or person or facility that you have the opposite person that you are comparing with doesn't have? ಆ ಒಂದು ಗ್ರಾಟಿಟ್ಯೂಡ್ ಫೀಲಿಂಗ್ ಡೆವಲಪ್ ಮಾಡಿಕೊಂಡು ಅಟ್ಲೀಸ್ಟ್ ಅಲ್ಲಾದ್ರೂ ಒಂದು ಸ್ವಲ್ಪ ರಿಲ್ಯಾಕ್ಸ್ ಆಗಿ. ಬಟ್ ಐಡಿಯಲಿ ಗ್ರಾಟಿಟ್ಯೂಡ್ನ ಬೇರೆಯವ್ರ ಜೊತೆ ಕಂಪೇರ್ ಮಾಡ್ಕೊಂಡಲ್ಲ, ಭಗವಂತ ಏನೆಲ್ಲ ಕೊಟ್ಟಿದ್ದಾನೆ ಅದನ್ನ ಅನುಭವಿಸ್ತಾ ಆ ಹ್ಯಾಪಿ ಫೀಲಿಂಗಲ್ಲಿ ಪ್ರೋಗ್ರೆಸ್ ಕಡೆ ಹೋಗ್ಬೇಕು. ಓಕೆ, ಇನ್ನು ತುಂಬಾ ಇಂಪಾರ್ಟೆಂಟ್, ಟೈಮ್ ಇಲ್ಲ ಮೇಡಮ್, ನೀವು ಹೇಳೋದು ಯಾವುದಕ್ಕೂ ನಂಗೆ ಟೈಮ್ ಇಲ್ಲ ಅಂದ್ರೆ ನಿಮ್ದೇ ಹರಿ, ನೀವೇ ಕಾಪಾಡ್ಕೊಳ್ಬೇಕು, ನೀವೇ ಹೆಲ್ಪ್ ಮಾಡಬೇಕು. ಇಲ್ಲ ಅಂದ್ರೆ ಟೈಮ್ ತಗೊಂಡು ದೊಡ್ಡ ದೊಡ್ಡ ಸರ್ಜರಿ ಆಪರೇಷನ್ಗೆ ಹೋಗ್ಬೇಕಾಗತ್ತೆ. <laughs> ಆದ್ರಿಂದ ನೀವು ಅಟ್ಲೀಸ್ಟ್ ಕ್ಯಾಬಲ್ಲಿ ಮನೆಗೆ ವಾಪಸ್ ಬರ್ತಾ ಇನ್ಸ್ಟ್ರೂಮೆಂಟಲ್ ಸೂದಿಂಗ್ ಮ್ಯೂಸಿಕ್ ಹಾಕೊಳ್ಳಿ. ಕೇಳಿಸ್ಕೊಂಡಿದ ತಕ್ಷಣ ನಿಮ್ಗೆ ಏನು ಬೇಡ, ಮೈಂಡ್ ಡಿಸ್ಟ್ರಾಕ್ಟ್ ಆಗ್ತಾ ಇದ್ರು ಕೂಡ ಆಟೋಮೆಟಿಕ್ ಆಗಿ ಇಂಟರ್ನಲಿ ರಿಲ್ಯಾಕ್ಸ್ ಆಗುತ್ತೆ. ಅಥವಾ ನೀವು ಅಟ್ಲೀಸ್ಟ್ ಇಲ್ಲ ನನಗೆ ಮೊಬೈಲಲ್ಲಿ ವಿಡಿಯೋ ನೋಡೋದೇ ಅಡಿಕ್ಟ್ ಆಗ್ಬಿಟ್ಟಿದೆ ಅಂದ್ರೆ ಅಟ್ಲೀಸ್ಟ್ ಹೋಗ್ಲಿ ಏನಾದರೂ ಒಂಚೂರು ಕಾಮಿಡಿ ಇದಾದ್ರೂ ನೋಡಿ, ಒಂದು ಸ್ವಲ್ಪ ಮೈಂಡನ್ನು ರಿಲ್ಯಾಕ್ಸ್ ಮಾಡ್ಕೊಳ್ಳಿ, ಅಟ್ಲೀಸ್ಟ್ ಅಷ್ಟಾದರೂ ಮಾಡಿ. ರೈಟ್, ಸೊ ಈ ಮೂರು ಟೆಕ್ನಿಕ್ಗಳು ನಾನು ಏನು ಹೇಳ್ಕೊಟ್ಟೆ, ಪಿ ಎಮ್ ಆರ್ ಇರಬಹುದು, ವಿಜುವಲೈಸೇಷನ್ ಇರಬಹುದು, ಅಥವಾ ಡೀಪ್ ಬ್ರೀದಿಂಗ್ ಇರಬಹುದು, ಇದನ್ನು ದಯವಿಟ್ಟು ನಿಮಗೆ ನೀವು ಈ ಒಂದು ಗಿಫ್ಟನ್ನು ಕೊಟ್ಕೊಳ್ಳಿ. ಇಲ್ಲ ಅಂದರೆ ಐ ಟಿಲಿ ನೀವು ತಗೊಳ್ಳೋ ಸರ್ಟಿಫಿಕೇಷನ್ನು, ತಗೊಳ್ಳೋ ಪ್ರಮೋಷನ್ನು, ಸಂಪಾದನೆ ಮಾಡೋ ದುಡ್ಡು, ಇದೆಲ್ಲ ಒಂದು ಸ್ಟೇಜಲ್ಲಿ ನಿಮ್ಮ ಸ್ಟ್ರೆಸ್ ನೀವೇ ಹ್ಯಾಂಡಲ್ ಮಾಡ್ಕೊಳಕ್ ಆಗದೆ ಇದ್ದಾಗ ಯೂಸ್ಲೆಸ್ ಅನ್ಸ್ಬಿಡ್ಬಾರ್ದು ಅಲ್ವಾ? ಸೊ ನೀವು ಮೆಟಲಿಸ್ಟಿಕ್ಲಿ ಬೆಳೀತಾ ಬೆಳೀತಾ ಇದ್ರ ಜೊತೆಲೂ ಬೆಳಿಬೇಕು, ಅದೇ ನಿಜವಾದ ಸರ್ವತೋಮುಖ ಬೆಳವಣಿಗೆ. ಮುಂದಿನ ಬಾರಿ ಇನ್ನೊಂದು ಔಷಧ ರಹಿತ ಚಿಕಿತ್ಸೆಯ ಸಲಹೆ ಜೊತೆ ಮತ್ತೆ ಭೇಟಿಯಾಗ್ತೀನಿ. ಈ ಮಾಹಿತಿ ನಿಮಗೆ ಇಷ್ಟ.